ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my channel.
ಹರೇ ಪರಮಾತ್ಮನೇ.
ಹರೇ ಪರಮಾತ್ಮನೇ.
आजा इधर बैठ, इधर तेरा भैया के पास बैठ। ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my channel. ನಾನು ನಿಮ್ಮ ಭವ್ಯ. ಇವತ್ತು ಬಂದು ಶನಿವಾರ, ಮಕ್ಕಳಿಗೆಲ್ಲ ಸ್ಕೂಲ್ ರಜೆ ಇರೋದ್ರಿಂದ ಇವಾಗ ಎದ್ದು ಇಬ್ಬರೂ ಹಾಲೆಲ್ಲ ಕುಡಿದು ಅವ್ರ ಅಪ್ಪನ ಜೊತೆ ಹೊರಗಡೆ ಒಂದು ರೌಂಡ್ ಹೋಗಿ ಬರೋಕ್ಕಂತ ಹೇಳಿ ಹೊರಟಿದ್ದಾರೆ. ಅಂದರೆ ಸ್ವಲ್ಪ ಬೆಳಿಗ್ಗೆ ಹೊತ್ತು ಬಿಸಿಲು ಕಾದರೆ ತುಂಬಾ ಒಳ್ಳೇದು, ವಿಟಮಿನ್ ಡಿ ಎಲ್ಲ ಸಿಗುತ್ತೆ, ಮನೇಲೇ ಇರ್ತಾರಲ್ಲ. ಹಾಗಾಗಿ ಒಂದು ರೌಂಡ್ ಒಂದು ಕಾಲು ಗಂಟೆ ಅರ್ಧ ಗಂಟೆ ಇಲ್ಲೇ ಪಕ್ಕದಲ್ಲೇ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲೇ ಒಂದು ಕೆರೆ ಇದೆ, ಚೆನ್ನಾಗಿದೆ. ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ಕೂತಿದ್ದು ಬರ್ತಾರೆ. ಒಂದು 20 ನಿಮಿಷ ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡಿ ಆಟ ಆಡಿಸ್ಕೊಂಡು ಕರ್ಕೊಂಡು ಬರ್ತಾರೆ ಬೆಳಿಗ್ಗೆ ಹೊತ್ತು. ಸ್ಕೂಲ್ ರಜಾ ಶುರುವಾದಾಗಿಂದ ಹೀಗೆ ಮಾಡ್ತಾಯಿದ್ದಾರೆ. ಸ್ಕೂಲ್ ಇದ್ದಾಗ ಹೋಗೋದಕ್ಕಾಗೋದಿಲ್ಲ, ಬೆಳಿಗ್ಗೆ ಎದ್ದು ರೆಡಿಯಾಗಿ ಸ್ಕೂಲ್ಗೆ ಹೋಗೋದೇ ಒಂದು ದೊಡ್ಡ ಕೆಲಸ ಆಗ್ಬಿಟ್ಟಿರುತ್ತೆ. ಹಾಗಾಗಿ ಆಗ ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂತೇಳಿ ರಜಾ ಬಂದಾಗಲಿಂದ ಈ ಥರ ಮಾಡ್ತಾಯಿದ್ದಾರೆ. ಇನ್ನು ನಾನು ತಿಂಡಿ ಮಾಡ್ತಾಯಿದ್ದೀನಿ. ತಿಂಡಿಗೆ ಇವತ್ತು ಮಶ್ರೂಮ್ ಪಲಾವ್ನ ಮಾಡ್ತಾಯಿದ್ದೀನಿ. ಮಶ್ರೂಮ್ ತಂದಿದ್ರು ನೆನ್ನೆ, ಹಾಗಾಗಿ ಮಶ್ರೂಮ್ ಪಲಾವ್ನ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಆಯಿತು, ಇನ್ನೊಂದು 5 ನಿಮಿಷ ಹೋದರೆ ಅದು ಕೂಡ ರೆಡಿ ಆಗಿಬಿಡುತ್ತೆ. ಇನ್ನು ಚಟ್ನಿ ಮಾಡೋದಕ್ಕೂ ಸ್ವಲ್ಪ ಬಾಕಿ ಇದೆ, ಚಟ್ನಿ ಮಾಡೋದು ಬಾಕಿ ಇದೆ. ಹಾಗೆ ವ್ಲಾಗ್ನೂ ಕೂಡ ಶುರು ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇನ್ನೂ ಮನೆ ಕೆಲಸ ಎಲ್ಲ ಬಾಕಿ ಇದೆ, ಇನ್ನೂ ಫ್ರೆಶ್ ಅಪ್ ಆಗಿಲ್ಲ. ತಿಂಡಿ ಮಾಡಿಟ್ಟು ಬಾಕಿ ಎಲ್ಲ ಕೆಲಸಗಳನ್ನ ಮಾಡ್ಕೋಬೇಕು. ಅಂದರೆ ಸ್ಕೂಲ್ಗೆ ಹೋಗುವಾಗ ತಿಂಡಿನ ಬೇಗ ಮಾಡಿ ಸ್ವಲ್ಪ ರೂಢಿ ಇರುತ್ತಲ್ಲ, ಹಾಗಾಗಿ ಮಕ್ಕಳಿಗೆ ಬೇಗ ಹೊಟ್ಟೆ ಹಸ್ಕೊಬಿಡುತ್ತೆ. 9 ಗಂಟೆ ಒಳಗಡೆನೆ ತಿಂಡಿ ಎಲ್ಲ ಮಾಡಿಕೊಟ್ಬಿಟ್ರೆ ತಿನ್ಕೊಂಡು ಅವ್ರ ಪಾಡಿಗೆ ಅವ್ರು ಆಟ ಆಡ್ಕೊಂಡಿರ್ತಾರೆ. ಆಮೇಲೆ ಬೇಕಿದ್ರೆ ಬಾಕಿ ಉಳಿದಿರೋ ಮನೆ ಕೆಲಸಗಳನ್ನ ನಾನು ಆರಾಮಾಗಿ ಮಾಡ್ಕೋಬೋದು ನಿಧಾನಕ್ಕೆ ಅಂಥೇಳಿ ಫಸ್ಟು ತಿಂಡಿ ಕೆಲಸ ಮಾಡಿಬಿಡ್ತೀನಿ. ಆಮೇಲೆ ಉಳಿದಿದ್ದು ಮನೆ ಕೆಲಸನೆಲ್ಲ ಮಾಡ್ಕೊತೀನಿ.
ಹಾಗೆ ಬನ್ನಿ, ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ ಹೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತೀನಿ. ಕೊನೆವರೆಗೂ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ವ್ಲಾಗ್ ಏನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ಈ ವ್ಲಾಗ್ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಅಥವಾ ಸಜೆಷನ್ ಏನೇ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದನ್ನು ಅಕ್ಸೆಪ್ಟ್ ಮಾಡ್ಕೊತೀನಿ ಅಂತ ಹೇಳ್ತಾ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಕೃಷ್ಣಾಯ ವಾಸುದೇವಾಯ.
ಕೃಷ್ಣಾಯ ವಾಸುದೇವಾಯ.
ಹರೇ ಪರಮಾತ್ಮನೇ.
ಹರೇ ಪರಮಾತ್ಮನೇ.
ಪ್ರಣತ ಕ್ಲೇಶನಾಶಾಯ.
ಪ್ರಣತ ಕ್ಲೇಶನಾಶಾಯ.
ಗೋವಿಂದಾಯ ನಮೋ ನಮಃ. ಗೋವಿಂದಾಯ ನಮೋ ನಮಃ.
ಗೋವಿಂದಾಯ ನಮೋ ನಮಃ.
ಇಲ್ಲಿ ನೋಡ್ತಾ ಇರ್ಬೋದು ನೀವು, ಚೆರಿ ಅವ್ರ ಪಪ್ಪನಿಗೆ ಶ್ಲೋಕ ಹೇಳ್ಕೊಡ್ತಾ ಇದ್ದಾಳೆ ಕೃಷ್ಣಂದು. ಮಾಮೂಲಿ ಇದು ವೈರಲ್ ಆಗಿತ್ತಲ್ಲ ಕೃಷ್ಣಾಯ ವಾಸುದೇವಾಯ, ಅದು ಪೂರ್ತಿಯಾಗಿ ಕಲ್ತ್ಕೊಬಿಟ್ಟಿದ್ದಾಳೆ. ಅವರ ಪಪ್ಪಗೆ ಬರ್ತಾ ಇಲ್ಲ ಅಂತೇಳಿ ಚೆರಿ ಹೇಳ್ಕೊಡ್ತಾ ಇದ್ದಾಳೆ. ನಿಜವಾಗ್ಲೂ ಅವ್ರ ಚೆರಿ ಕೈಲಿ ಹೇಳ್ಸ್ಕೊಂಡೇ ಕಲ್ತಿದ್ದು ಅವ್ರ ಪಪ್ಪ. ಇನ್ನು ಟಿಫನ್ಗೆ ಮಶ್ರೂಮ್ ಪಲಾವ್ನ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ನಲ್ಲ, ಹಾಗಾಗಿ ಮಶ್ರೂಮ್ನ ಕ್ಲೀನ್ ಮಾಡೋದಕ್ಕೆ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದಾರೆ ಅಪ್ಪ ಮಗಳು ಸೇರಿಕೊಂಡು. ಕ್ಲೀನ್ ಮಾಡಿದಾದಮೇಲೆ ನಾನು ಮಶ್ರೂಮ್ ಪಲಾವ್ನ ರೆಡಿ ಮಾಡಿದೆ. ಇದನ್ನು ಪೂರ್ತಿಯಾಗಿ ವ್ಲಾಗ್ ಕೂಡ ಮಾಡಿದ್ದೀನಿ, ಯಾರಿಗಾದ್ರೂ ಬೇಕಾದರೆ ಚೆಕ್ಔಟ್ ಮಾಡಿ ನನ್ನ ವ್ಲಾಗಲ್ಲಿ. ಹಾಗಾಗಿ ಇವತ್ತು ಪೂರ್ತಿಯಾಗಿ ರೆಸಿಪಿನ ತೋರಿಸಿಲ್ಲ, ಹಾಗೆ ಸ್ವಲ್ಪ ಒಂದೆರಡು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಮಶ್ರೂಮ್ ಪಲಾವು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಬೇಕಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಆ ಒಂದು ವಿಡಿಯೋದು ಲಿಂಕ್ ಹಾಕಿರ್ತೀನಿ. ಮಶ್ರೂಮ್ ಪಲಾವ್ ಹಾಗೆ ಮಶ್ರೂಮ್ ಗ್ರೇವಿನ ಮಾಡಿರೋಂಥ ವೀಡಿಯೋನ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ನೀವು ಇಂಟ್ರೆಸ್ಟ್ ಇದ್ದರೆ ಒಂದ್ಸಲ ಚೆಕ್ಔಟ್ ಮಾಡಿ. ನೋಡ್ತಾ ಇರ್ಬೋದು, ಹಸಿ ಬಟಾಣಿ ಎಲ್ಲನೂ ಹಾಕಿ ಮಾಡಿರೋಂಥದ್ದು ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಒಂದ್ಸಲಿ ಟ್ರೈ ಮಾಡಿ ನೋಡಿ. ತಿಂಡಿ ಎಲ್ಲ ಮುಗಿಸ್ಕೊಂಡು ಇಲ್ಲಿ ನೋಡ್ತಾ ಇರ್ಬೋದು, ಮಕ್ಕಳ ಸಂತೆನೇ ಸೇರಿದೆ ಅಂತಲೇ ಹೇಳ್ಬೋದು. ಅಂದರೆ ಇವತ್ತು ರಜಾ ಇತ್ತಲ್ಲ ಸ್ಕೂಲು, ಹಾಗಾಗಿ ಎಲ್ಲ ಮಕ್ಕಳು ಕೂಡ ಇಲ್ಲಿ ಕುತ್ಕೊಂಡು ಆಟ ಆಡ್ತಾ ಇದ್ದಾರೆ. ಅಂದರೆ ಅಪ್ಪು ಚೆರಿ ಏಜ್ ಇರೋವಂಥ ಮಕ್ಕಳು ನಮ್ಮ ಫ್ಲೋರಲ್ಲೇ ಇರೋವಂಥವ್ರು ಬಂದು ಎಲ್ಲರೂ ಕೂಡ ಹಿಂಗೆ ಒಟ್ಟಿಗೆ ಕೂತ್ಕೊಂಡು ಆಡ್ತಾರೆ ಸ್ಕೂಲ್ ರಜೆ ಇರೋ ಟೈಮಲ್ಲಿ. ಅವರಿಗೂ ಕೂಡ ಮೈಂಡ್ ಫ್ರೆಶ್ ಆಗೋದು ಈ ಥರ ಮಕ್ಕಳ ಜೊತೆ ಸೇರಿ ಆಟ ಆಡೋದು ತುಂಬಾ ಮುಖ್ಯ. ಈ ಥರ ಆಟ ಆಡೋದ್ರಿಂದನೇ ನಮ್ಮ ಮಕ್ಕಳು ಬೇಗ ಹಿಂದಿ ಮಾತಾಡೋದನ್ನ ಕಲ್ತಿರೋದು ಅಂತಲೇ ಹೇಳ್ಬೋದು.
4 होती है ना? 5 5 ये ना, 5 5 को जोड़ो मैंने नीचे। हाँ, छोड़ दे।
अरे चेरी से पूछूंगी। चेरी, चेरी, अरे ठीक है। अबे एम के बाद क्या आता है? एन आता है। ये सही है। ABCD नहीं अरे टी देना, टी। M N O। ओए ये सही है, M N O। 6। L M N। अरे D 6 गलत, 7। अरे D चाहिए। और वापस आ गई। ओए 7 से आता है 8।
अजय इधर बैठ, इधर तेरा भैया के पास बैठ।
ओके बाद P 7 8।
ಹೋಗು ಅವಳ ಜೊತೆ ಆಡು. ಏನಿದು?
ಬಳೆ।
ಬೆಳೆ.
ಇದು ಬಳೆ।
ಹೋಗಲ್ಲ.
अरे का डी के बाद ई का अरे ई ए के बाद ओए अरे चुप रहना तू।
ಹೋಗಿಲ್ಲೇ ಹೋಗ್ಬಾರ್ದು.
ओए एच के बाद, ओए चुप रह पहले। एच के बाद तो आई आता है। और पापा के एच के बाद आई आता है ना। हाँ आता है। के बाद ये अबे
ಇನ್ನು ಮಕ್ಕಳು ಅವ್ರ ಪಾಡಿಗೆ ಅವ್ರು ಆಟ ಆಡ್ಕೊತಾ ಇದ್ರು. ಎಲ್ಲೂ ಹೊರಗೆ ಹೋಗಲ್ಲ, ಇಲ್ಲೇ ಫ್ಲೋರಲ್ಲಿ ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಈ ರೀತಿ ಫ್ಲೋರಲ್ಲೇ ಮಕ್ಳುಗಳ ಜೊತೆ ಸೇರ್ಕೊಂಡು ಆಡ್ತಾ ಇರ್ತಾರೆ. ಒಂದ್ಸರಿ ನಮ್ಮ ಫ್ಲೋರಲ್ಲಿ ಆಡಿದ್ರೆ ಒಂದ್ಸರಿ ಸೆಕೆಂಡ್ ಫ್ಲೋರಲ್ಲಿ ಆಡ್ತಾರೆ. ಆ ಥರ ಆಟ ಆಡ್ಕೊತಾ ಇರ್ತಾರೆ. ಅಷ್ಟು ಥರ ಭಯ ಆ ಥರ ಏನಿಲ್ಲ, ಅವ್ರ ಪಾಡಿಗೆ ಅವ್ರು ಆಟ ಆಡ್ತಾಯಿದ್ರು. ಇನ್ನು ನಾನು ಕೂಡ ನನ್ನ ಕೆಲಸಗಳನ್ನ ಶುರು ಮಾಡಿಕೊಂಡೆ. ಅಂದರೆ ಇನ್ನು ಊರಿಗೆ ಹೊರಡ್ತಿದ್ದೀವಲ್ಲ, ಹಾಗಾಗಿ ಸ್ವಲ್ಪ ಮನೆ ಕೆಲಸ ಜಾಸ್ತಿನೇ ಇರುತ್ತೆ. ಊರಿಗೆ ಹೋಗ್ತಾ ಇದ್ದೀವಿ ಅಂದರೆ ಎಲ್ಲನೂ ಕೂಡ ಸರಿಯಾಗಿ ಎತ್ತಿಟ್ಟು ಜೋಪಾನ ಮಾಡಿ ಹೋಗಬೇಕಾಗುತ್ತೆ. ಅಂದರೆ ರೀಸೆಂಟಾಗೆ ವಾಪಸ್ ಮತ್ತೆ ಬೇಗ ಬರೋದು ಅಂದರೆ ಹೇಗೆ ಬೇಕಾದರೂ ಹಾಗೆ ಹೋಗಿ ಬಂದ್ಬಿಡ್ಬೋದು. ಬಟ್ ಜಾಸ್ತಿ ದಿನ ಇದ್ದು ಬರ್ತೀವಿ ಅಂದರೆ ಎಲ್ಲದನ್ನು ಹಾಗೆ ಇಟ್ಟು ಹೋಗೋದಕ್ಕಾಗೋದೇ ಇಲ್ಲ. ಎಲ್ಲನೂ ಕೂಡ ನೀಟಾಗಿ ಅದ್ರ ಜಾಗದಲ್ಲಿ ಎತ್ತಿಟ್ಟು ಹೋಗಬೇಕಾಗತ್ತೆ. ಅಂದರೆ ನಾವು ಗಿಡಗಳಿಗೆಲ್ಲ ನೀರು ಹಾಕೋದಕ್ಕೆ ಬೇರೆಯವ್ರ ಕೈಗೆ ಕೀನ ಕೊಟ್ಟು ಹೋಗ್ತೀವಲ್ಲ, ಹಾಗಾಗಿ ಇಂಡೋರ್ ಪ್ಲ್ಯಾಂಟ್ಸ್ ಎಲ್ಲ ಅಲ್ಲೊಂದು ಇಲ್ಲೊಂದು ಆ ಥರ ಇದ್ದರೆ ಅವರು ಹಾಕ್ತಾರೋ ಇಲ್ವೋ ಮರೆತ್ಕೊಂಡು ಹಾಕೋದು ಮರೆತು ಬಿಟ್ಟರೆ ಅಂತೇಳಿ ನಾನು ಎಲ್ಲ ಪ್ಲ್ಯಾಂಟ್ಸನ್ನು ಕೂಡ ಒಂದು ತಕ್ಕೆ ಎತ್ತಿಡ್ತಾ ಇದ್ದೀನಿ, ಹೊರಗಡೆ ಬಾಲ್ಕನಿಗೆ ಎತ್ತಿಟ್ಬಿಡ್ತಾ ಇದ್ದೀನಿ. ಅಂದರೆ ಎಲ್ಲ ಪ್ಲ್ಯಾಂಟ್ಸ್ ಒಂದೇ ತಾವಿದ್ದರೆ ಅವರಿಗೂ ಕೂಡ ನೀರನ್ನೆಲ್ಲ ಹಾಕೋದಕ್ಕೆ ತುಂಬ ಈಸಿ ಆಗುತ್ತೆ ಅಂತೇಳಿ ನಾನು ಕಿಚನಲ್ಲಿರುವಂಥ ಪ್ಲ್ಯಾಂಟ್ಸು ಮತ್ತು ಹಾಲಲ್ಲಿ ಇಟ್ಟಿದ್ದಂಥ ಪ್ಲ್ಯಾಂಟ್ಸ್ ಎಲ್ಲನೂ ಕೂಡ ತೊಗೊಂಡು ಬಂದು ಈ ರೀತಿಯಲ್ಲಿ ಬಾಲ್ಕನಿನಲ್ಲೇ ಎಲ್ಲ ಜೋಡಿಸ್ತಾ ಇದ್ದೀನಿ ಒಂದು ತಾವು. ಮತ್ತು ಈ ಸರಿ ಊರಿಗೆ ಹೋಗಿ ಬರೋದು ಸ್ವಲ್ಪ ಜಾಸ್ತಿ ದಿನವೇ ಆಗುತ್ತೆ. ಹಾಗಾಗಿ ಇದನ್ನು ಮೇಂಟೈನ್ ಮಾಡೋದು ಕೂಡ ತುಂಬಾ ಮುಖ್ಯ ಪ್ಲ್ಯಾಂಟ್ಸ್ಗಳನ್ನ. ಹಾಗಾಗಿ ಒಂದ್ಸಲ ನೀರೆಲ್ಲ ಹಾಕಿ ಎಲೆಗಳನ್ನೆಲ್ಲ ನೀಟಾಗಿ ಒರೆಸಿಟ್ಟು ಹೋದರೆ ಬರೋ ಅಷ್ಟರಲ್ಲಿ ಸ್ವಲ್ಪ ಆದರೂ ಅಷ್ಟೇ ಗಲೀಜಾಗಿ ಕಾಣಿಸಲ್ಲ, ಅವು ಕೂಡ ತುಂಬ ಚೆನ್ನಾಗಿರ್ತಾರೆ. ಬೇರೆಯವ್ರ ಕೈಗೆ ಕೀ ಕೊಟ್ಟು ಪ್ಲ್ಯಾಂಟ್ಸ್ ಜವಾಬ್ದಾರಿ ಕೊಟ್ಟೋದ್ರೆ ಅವರು ಎಷ್ಟು ಚೆನ್ನಾಗಿ ನಮ್ಮ ಥರ ಕೇರ್ ಮಾಡ್ತಾರೆ ಹೇಳಿ. ಹಾಗಾಗಿ ಒಂದು ಸರಿ ಎಲ್ಲನೂ ಕೂಡ ಎಲೆಗಳನ್ನೆಲ್ಲ ಒರೆಸ್ಕೊತಾ ಇದ್ದೀನಿ. ಜಾಸ್ತಿ ಏನು ಧೂಳು ಆಗಿರಲಿಲ್ಲ. ನಾನು ಅವಾಗವಾಗ ಒಂದು 15 ಡೇಸ್ 20 ಡೇಸ್ಗೆ ಒಂದ್ಸರಿ ಈ ಥರ ಎಲೆಗಳನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಅಂದರೆ ಇಂಡೋರ್ ಪ್ಲ್ಯಾಂಟ್ಸ್ನ ಈ ಥರ ಒರೆಸ್ಕೊಂಡ್ರೆ ಅವು ಒಂಥರ ಶೈನಿಂಗಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೂ ಕೂಡ. ಹಾಗಾಗಿ ಅವಾಗವಾಗ ಒಂದೊಂದು ಸತಿ ಒರೆಸ್ಕೊತಾ ಇರ್ತೀನಿ. ಮತ್ತು ಈ ಸರಿ ಜಾಸ್ತಿ ಟೈಮೇ ಆಗಿಬಿಡುತ್ತಲ್ಲ ಊರಿಂದ ಬರೋಷ್ಟರಲ್ಲಿ, ಅಷ್ಟರಲ್ಲಿ ತುಂಬ ಜಾಸ್ತಿ ಗಲೀಜು ಥರ ಅನಿಸ್ತಾ ಇರುತ್ತೆ ಅಂತ ಹೇಳಿ ಒಂದು ಸರಿ ಒರೆಸ್ಕೊತಾ ಇದ್ದೀನಿ ನೀಟಾಗೆ. ಹಾಗೆ ಮತ್ತು ನೀವು ಈ ಪಾಟಲ್ಲಿ ನೋಡ್ತಾ ಇರೋದು ಕನಕಾಂಬ್ರ ಗಿಡ. ಊರಿಂದ ನಾನು ಒಂದ್ಸರಿ ಕನಕಾಂಬ್ರದ್ದು ಈ ಥರ ಬೀಜಗಳು ಬರುತ್ತೆ ನೋಡಿ, ಅದನ್ನು ತೊಗೊಂಡು ಬಂದು ಹಾಕಿದಂಥದ್ದು. ಒಂದೆರಡು ಮೂರು ದೊಡ್ಡ ಗಿಡಗಳಿದ್ದಾವೆ, ಅದರಲ್ಲಿ ಈ ಥರ ಬರುತ್ತೆ ನೋಡಿ ಬೀಜಗಳು. ಅದನ್ನು ತೆಗೆದು ಮತ್ತೆ ನಾನು ಬೇರೆ ಬೇರೆ ಪಾಟ್ಗಳಿಗೆ ಹಾಕ್ತಾ ಇರ್ತೀನಿ. ಅದರಿಂದನೂ ಕೂಡ ಈ ಥರ ಸಣ್ಣ ಸಣ್ಣ ಗಿಡಗಳೆಲ್ಲ ತುಂಬಾ ಬಂದಿವೆ. ಮತ್ತು ಆಲ್ಮೋಸ್ಟ್ ಇಲ್ಲಿರೋವಂಥ ಗಿಡಗಳೆಲ್ಲನೂ ಕೂಡ ಇಂಡೋರ್ ಪ್ಲ್ಯಾಂಟ್ಸೇ. ಇಂಡೋರ್ ಪ್ಲ್ಯಾಂಟ್ಸ್ ಅಂದರೆ ನನಗೆ ತುಂಬ ಸ್ವಲ್ಪ ಇತ್ತೀಚೆಗೆ ಜಾಸ್ತಿ ಇಷ್ಟ ಆಗ್ತಾ ಇರುತ್ತೆ. ಅಂದರೆ ಮನೆಯಲ್ಲಿ ಒಳಗಡೆನೆ, ಮನೆ ಒಳಗಡೆನೇ ಈ ಥರ ಗಿಡಗಳನ್ನೆಲ್ಲ ಇಟ್ಕೊಳ್ಳೋದ್ರಿಂದ ಮನೆಯೂ ಒಂಥರ ಸುಂದರವಾಗಿ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸುತ್ತೆ ನೋಡೋರಿಗೆ. ಮತ್ತು ನಮಗೂ ಕೂಡ ಮನೆ ಒಳಗಡೆ ಆಕ್ಸಿಜನ್ ಎಲ್ಲ ಕಡಿಮೆ ಇರುತ್ತೆ ನೋಡಿ, ಈ ಥರ ಬಾಗಿಲು ಕಿಟಕಿ ಎಲ್ಲ ಹಾಕಿದಾಗೆ ಇರ್ತೀವಲ್ಲ, ಹಾಗಾಗಿ ಗಿಡಗಳನ್ನ ಇಟ್ಕೊಳ್ಳೋದ್ರಿಂದ ಮನೆ ಒಳಗಡೆನೂ ಆಕ್ಸಿಜನ್ನು ಎಲ್ಲ ಜಾಸ್ತಿ ಆಗುತ್ತೆ. ಹಾಗಾಗಿ ಮತ್ತು ಪಾಸಿಟಿವ್ ಎನರ್ಜಿ ಕೂಡ ಜಾಸ್ತಿ ಬರುತ್ತೆ ಈ ಥರ ಮನೆ ಒಳಗಡೆ ಗಿಡಗಳನ್ನ ಇಟ್ಕೊಂಡು ಬೆಳೆಸೋದ್ರಿಂದ.
ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಕೂಡ ಜಾಸ್ತಿ ಇರುತ್ತೆ. ಹಾಗಾಗಿ ನಾನು ಜಾಸ್ತಿ ಇತ್ತೀಚೆಗೆ ಇಂಡೋರ್ ಪ್ಲ್ಯಾಂಟ್ಸ್ನೇ ಪ್ರಿಫರ್ ಮಾಡ್ತೀನಿ. ಹಾಗಾಗಿ ಸ್ವಲ್ಪ ಇಷ್ಟು ಗಿಡಗಳಾಗಿವೆ, ನೋಡ್ಬೋದು ನೀವು. ಲಾಸ್ಟ್ ವ್ಲಾಗಲ್ಲಿ ಊರಿಗೆ ಹೋಗುವಾಗ ತೋರಿಸಿದ್ದೀನಿ. ಆಗ ಇಷ್ಟೆಲ್ಲ ಗಿಡಗಳಿರಲೇ ಇಲ್ಲ. ಇತ್ತೀಚೆಗೆ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ ಇಂಡೋರ್ ಪ್ಲ್ಯಾಂಟ್ಸ್ ಅಂತಲೇ ಹೇಳ್ಬೋದು. ಮತ್ತು ಆಗಲೇ ಹೇಳ್ದಂಗೆ ಊರಿಗೆ ಹೊರಟಿದ್ದೀವಿ ಅಂತ ಹೇಳಿದ್ವಲ್ಲ, ಊರಿಗೆ ಹೊರಡೋದಕ್ಕೆ ಮೇಯ್ನಾಗಿ ನಮಗೆ ಈ ಒಂದು ಬ್ಯಾಗ್ ಬೇಕಾಗಿತ್ತು. ಅಂದರೆ ಲಾಸ್ಟ್ ಟೈಮ್ ಇದ್ದಿದ್ದು ನಮ್ಮ ಹತ್ರ, ಅದು ತೊಗೊಂಡು 6 to 7 ಇಯರ್ಸೇ ಆಯಿತು. ಅದನ್ನು ಜಾಸ್ತಿ ಯೂಸ್ ಕೂಡ ಮಾಡಿದ್ದೀವಿ, ರಫ್ ಯೂಸ್ನೇ ಮಾಡಿದ್ದೀವಿ ಅಂತಲೇ ಹೇಳ್ಬೋದು. ಬಟ್ ಅದು ಇತ್ತೀಚೆಗೆ ಒಂದೆರಡು ಸರಿ ವೀಲ್ಸ್ ಎಲ್ಲ ಕಿತ್ತೋಗೋದು ಆ ಥರ ಎಲ್ಲ ಆಯಿತು. ಮತ್ತು ಲಾಸ್ಟ್ ಟೈಮ್ ಊರಿಗೆ ಹೋಗಿದಾಗಲೂ ಕೂಡ ಅದರದ್ದು ಜಿಪ್ಪೆಲ್ಲ ಕಿತ್ತು ಹಾಳಾಗ್ಬಿಡ್ತು. ಸರಿ ಇನ್ನೇನು ಮಾಡೋದು, ಎಷ್ಟು ಸರಿ ಅಂತ ರೆಡಿ ಮಾಡಿಸ್ಕೊಳ್ಳೋದು ಅಂತೇಳಿ ಈ ಸರಿ ಈ ಒಂದು ಹೊಸ ಬ್ಯಾಗ್ನ ತೊಗೊಂಡಿದ್ದೀವಿ. ಇದು 4 ವೀಲ್ ಇರೋಂಥ ಬ್ಯಾಗು, ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ. ಡಿಮಾರ್ಟಲ್ಲಿ ತೊಗೊಂಡು ಬಂದಿದ್ದಂಥದ್ದು, ನಿನ್ನೆ ತೊಗೊಂಡು ಬಂದಿದ್ದು ಇದು. ನಿನ್ನೆ ಸಂಜೆ ಹೋಗಿ ತೊಗೊಂಡು ಬಂದ್ವಿ. ಬೇಕೇ ಬೇಕು ಇದು, ಇಲ್ಲಾಂದರೆ ಮಕ್ಕಳನ್ನ ಕರ್ಕೊಂಡು ಬ್ಯಾಗ್ನ ಕೈಯಲ್ಲಿ ಹಿಡ್ಕೊಂಡು ಹೋಗುವಂಥ ಬ್ಯಾಗೆಲ್ಲ ನಾವು ಕ್ಯಾರಿ ಮಾಡೋಕ್ಕೆ ಆಗಲ್ಲ. ಒಂದು ಕೈಲಿ ಮಗುನ ಹಿಡ್ಕೊಂಡು ಒಂದು ಕೈಲಿ ಬ್ಯಾಗ್ ಹಿಡ್ಕೊಂಡು ಹೋಗೋಕ್ಕಾಗಲ್ಲ. ಹಾಗಾಗಿ ಈ ಥರ ಒಂದು ಟ್ರಾಲಿ ಥರ ಇದ್ದರೆ ಆರಾಮಾಗಿ ಎಳ್ಕೊಂಡು ಹೋಗ್ಬೋದು ಅಂತೇಳಿ ಈ ಥರ ಬ್ಯಾಗ್ನ ತೊಗೊಂಡ್ವಿ. ಮೊದಲಿದ್ದಿದ್ದು ಕೂಡ ಸೇಮ್ ಈ ಥರದೇ, ಬಟ್ ಅದು ಸ್ವಲ್ಪ ಬೇರೆ ಕಲರು ಮತ್ತು ಸೈಜಲ್ಲಿ ಸ್ವಲ್ಪ ದೊಡ್ಡದಿತ್ತು. ಕ್ವಾಲಿಟಿ ಅಷ್ಟಾಗಿರಲಿಲ್ಲ, ಬಟ್ ಇದು ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದು ಡಿಮಾರ್ಟಲ್ಲಿ 3000 ಆಯಿತು. ಅಷ್ಟು ದೊಡ್ಡದಾಗಿ ಅಂತೇನಿಲ್ಲ, ಮೀಡಿಯಮ್ ಸೈಜಲ್ಲಿದೆ. ಬಟ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಅವರು 2 ಇಯರ್ಸು ಗ್ಯಾರಂಟಿ ಕೂಡ ಕೊಟ್ಟಿದ್ದಾರೆ. ಜಿಪ್ ಏನಾದರೂ ಹಾಳಾಯಿತು, ಇಲ್ಲ ಬಟ್ಟೆ ಏನಾದರೂ ಸ್ವಲ್ಪ ಕಿತ್ತದಂಗಾಯಿತು, ಕಲರ್ ಶೇಡ್ ಆಯಿತು, ಏನಾದರೂ ಆದರೆ ಮತ್ತೆ ಅದನ್ನು ರೆಡಿ ಮಾಡಿಕೊಡ್ತೀವಿ. ರೆಡಿ ಆಗಿಲ್ಲ ಅಂದರೆ ರೀಪ್ಲೇಸ್ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ನೋಡೋಣ ಎಷ್ಟು ದಿನ ಬರುತ್ತೋ ಅಂತೇಳಿ. ಬಟ್ ನಮಗೆ ಕ್ವಾಲಿಟಿ ವೈಸ್ ನೋಡೋದಾದರೆ ತುಂಬಾ ಚೆನ್ನಾಗಿದೆ. ಹಾಗಾಗಿ ಇದನ್ನು ತೊಗೊಂಡು ಬಂದ್ವಿ. ಹಾಗೆ ಸ್ವಲ್ಪ ಬಟ್ಟೆನೂ ಕೂಡ ಶಾಪ್ ಮಾಡ್ಕೊಂಡು ಬಂದಿದ್ದೀವಿ. ಏನೇನು ಬಟ್ಟೆ ತೊಗೊಂಡಿದ್ದೀವಿ ಅಂತ ಕೂಡ ಹಾಗೆ ರ್ಯಾಂಡಮಾಗಿ ಶೇರ್ ಮಾಡ್ಕೊತೀನಿ. ಈ ಬ್ಯಾಗಲ್ಲಿ ಎಷ್ಟು ಜಿಪ್ಪಿದೆ ಏನು ಅಂತ ಕೂಡ ಡೀಟೇಲಾಗಿ ತೋರಿಸ್ತೀನಿ. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ಬಿಲ್ ಕೂಡ ಸಿಕ್ತು, ಅದ್ರ ಒಳಗಡೆನೇ ಇತ್ತು. ನೋಡ್ತಾ ಇರ್ಬೋದು, ಪ್ರೈಸ್ ಬಂದು 2999 ಇದೆ. ಅಂದರೆ 1 ರೂಪಾಯಿ ಕಮ್ಮಿ 3000 ರುಪೀಸ್ ಆಗಿದೆ. ಬಿಲ್ ಕೂಡ ಅದರಲ್ಲೇ ಇಟ್ಟಿದ್ವಲ್ಲ, ಹಾಗಾಗಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಮತ್ತು ಫಸ್ಟಿಗೆ ಇಲ್ಲಿ ಒಂದು ಚಿಕ್ಕದಾಗಿ ಜಿಪ್ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಫುಲ್ ಪೂರ್ತಿಯಾಗಿ ಓಪನ್ ಆಗಲ್ಲ, ಸ್ವಲ್ಪ ಮುಕ್ಕಾಲು ಭಾಗ ಓಪನ್ ಆಗುತ್ತೆ. ಅದು ಆ ಥರ ಒಂದು ಪೌಚ್ ಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ಚಿಕ್ಕ ಪೌಚ್ ನೋಡ್ತಾ ಇರ್ಬೋದು, ಒಂದು ಚಿಕ್ಕ ಪೌಚ್ನ ಕೊಟ್ಟಿದ್ದಾರೆ. ಅದು ಸ್ವಲ್ಪ ಮನಿ ಏನಾದ್ರು ಚೇಂಜಸ್ಸು, ಅದು ಎಮರ್ಜೆನ್ಸಿಗೆ ಬೇಗ ಸಿಗೋ ಥರ ಸಿಗಲಿ ಅಂತೇಳಿ ಆ ಒಂದು ಚಿಕ್ಕ ಜಿಪ್ನ ಕೊಟ್ಟಿದ್ದಾರೆ. ಇನ್ನೊಂದು ದೊಡ್ಡ ಜಿಪ್ಪು. ಮತ್ತು ಇದರಲ್ಲಿ ಇನ್ನೂ ಒಂದು ಮೇಲೆ ಜಿಪ್ಪಿದೆ, ಅದನ್ನು ಓಪನ್ ಮಾಡಿದ್ರೆ ಬ್ಯಾಗ್ ಸ್ವಲ್ಪ ಹೈಟ್ ಬರುತ್ತೆ, ದೊಡ್ಡದಾಗುತ್ತೆ, ಸ್ವಲ್ಪ ಲಗೇಜ್ ಎಲ್ಲ ಜಾಸ್ತಿ ಇಟ್ಕೊಳ್ಳೋ ಥರ. ಮತ್ತು ಅದರಲ್ಲಿ ಇನ್ನೂ ಒಂದು ಒಳಗಡೆಯಿಂದನೂ ಕೂಡ ಜಿಪ್ಪಿದೆ, ನೋಡ್ತಾ ಇರ್ಬೋದು. ಮತ್ತು ಹಾಗೆ ಬಟ್ಟೆ ಕೂಡ ತೊಗೊಂಡು ಬಂದೆ ಅಂತ ಹೇಳಿದ್ನಲ್ಲ, ಅದನ್ನು ಕೂಡ ಇದರಲ್ಲೇ ಐತೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಏನಂದರೆ ಸ್ವಲ್ಪ ಸೆಕೆ ಜಾಸ್ತಿ ಇತ್ತು, ಕರೆಂಟ್ ಹೋಗಿತ್ತು, ಫ್ಯಾನು ಏನೂ ಓಡ್ತಾ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಸೆಕೆ ಇತ್ತು, ಅದನ್ನೇ ಹೇಳ್ತಾ ಇದ್ದೆ ಅಷ್ಟೇ. ಫಸ್ಟಿಗೆ ನಾನಿಲ್ಲಿ ಚೆರಿ ಡ್ರೆಸ್ನ ತೋರಿಸ್ತೀನಿ, ಮಕ್ಳದ ಫಸ್ಟು ತೋರಿಸ್ಬಿಡ್ತೀನಿ. ಚೆರಿ ಡ್ರೆಸ್ಗೆ ಸ್ವಲ್ಪ ಕಾಸ್ಟ್ಲಿ ಆಯಿತು ಅಂತಲೇ ಹೇಳ್ಬೋದು. ಮಕ್ಳು ಬಟ್ಟೆ ಯಾವಾಗಲೂ ಹಾಗೇನೆ ಅಲ್ವಾ, ನಮಗಿಂತ ಮಕ್ಳು ಬಟ್ಟೆನೇ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ. ಈ ಸರಿ ಈ ಥರ ಒಂದು ಶಾರ್ಟ್ ಮಿಡಿನಲ್ಲಿ ತೊಗೊಂಡ್ವಿ. ಇದ್ರದ್ದು ಬ್ಲೌಸ್ ಬಂದು ತುಂಬಾ ಹೆವಿ ಇದೆ, ಸ್ಟೋನ್ ವರ್ಕು ಮತ್ತು ಬೀಡ್ಸ್ ಎಲ್ಲ ಹಾಕಿ ವರ್ಕ್ ಮಾಡಿದ್ದಾರೆ. ತುಂಬಾ ಹೆವಿ ಇದೆ, ವೆಯ್ಟ್ ಇದೆ. ಮತ್ತು ಕಲರು ಕೂಡ ತುಂಬಾ ಚೆನ್ನಾಗೈತೆ. ಅಲ್ಲೇ ಒಂದ್ಸರಿ ಹಾಕಿ ನೋಡಿದ್ದೆ ನಾನು, ಬಟ್ ಆ್ಯಂಕಲ್ ಲೆಂತ್ ಬರ್ತಾಯಿಲ್ಲ, ಸ್ವಲ್ಪ ಲಾಂಗ್ ಇದೆ. ಬಟ್ ಇನ್ನೂ ಒಂದು ವರ್ಷ 6 ತಿಂಗಳು ಹೋದ್ಮೇಲೆ ಅದು ಕರೆಕ್ಟಾಗಿ ಆಗುತ್ತೆ. ಮಕ್ಕಳಿಗೆ ಕರೆಕ್ಟ್ ಸೈಜ್ ತೊಗೊಳೋದಕ್ಕಿಂತ ನಾನು ಯಾವಾಗಲೂ ಪ್ರತಿ ಸರಿನೂ ಈ ಥರ ಸ್ವಲ್ಪ ಒಂದು ಸೈಜು ದೊಡ್ಡದೇ ತೊಗೊಂಡು ಬರ್ತೀನಿ. ಯಾಕಂದರೆ ಮಕ್ಕಳು ಬೇಗನೆ ಬೆಳೀತಾರೆ, ಎಷ್ಟು ಬೇಗ ಬೆಳೀತಾರೆ ಅಂತಲೇ ಗೊತ್ತಾಗಲ್ಲ. ಈಗ ತೊಗೊಂಡು ಬಂದರೆ ಇನ್ನೊಂದು 6 ತಿಂಗಳು ಹೋದರೆ ಬಟ್ಟೆ ಅದು ಆಗ್ತಾನೆ ಇರಲ್ಲ. ಹಾಗಾಗಿ ಜಾಸ್ತಿ ನಾನು ಕರೆಕ್ಟ್ ಸೈಜ್ನ ಯಾವತ್ತೂ ತಗೊಳ್ಳೋದೇ ಇಲ್ಲ. ಸ್ವಲ್ಪ ಒಂದು ಸೈಜ್ ಕರೆಕ್ಟ್ ಸೈಜ್ಗಿಂತ ಒಂದು ಸೈಜ್ ಜಾಸ್ತಿ ಇರೋ ಥರನೇ ತೊಗೊಂಡು ಬರ್ತೀನಿ. ಯಾಕಂದರೆ ಮಕ್ಕಳು ಬೇರೆ ಈಗ ಸ್ಕೂಲ್ ಬೇರೆ ಹೋಗ್ತಾ ಇರ್ತಾರಲ್ಲ, ಹಾಗಾಗಿ ಮನೇಲಿ ಹಾಕೋಂಥ ಡ್ರೆಸ್ ಈ ಥರ ಗ್ರ್ಯಾಂಡ್ ಡ್ರೆಸ್ ಎಲ್ಲ ಜಾಸ್ತಿ ಯೂಸೇ ಮಾಡಲ್ಲ, ಅಷ್ಟು ಬೇಗನೆ ಚಿಕ್ಕದಾಗ್ಬಿಟ್ಟಿರುತ್ತೆ. ಹಾಗಾಗಿ ಸ್ವಲ್ಪ ದೊಡ್ಡದು ತೊಗೊಂಡು ಬಂದರೆ ಆರಾಮಾಗಿ ಒಂದು ವರ್ಷ ಮೇಲೆ ಯೂಸ್ ಮಾಡ್ಬೋದು. ಇನ್ನು ಅಪ್ಪುಗೆ ಈ ಥರ ಒಂದು ಒಳಗಡೆ ಟೀ ಶರ್ಟ್ ಹಾಕಿ ಮೇಲೆ ಈ ಥರ ಶರ್ಟ್ ಹಾಕೊಳ್ಳೋ ಥರದ್ರಲ್ಲಿ ಒಂದು ತೊಗೊಂಡು ಬಂದ್ವಿ ಅಷ್ಟೇ. ಅಂದರೆ ಲಾಸ್ಟ್ ಟೈಮ್ ಅವನಿಗೆ ಯುಗಾದಿ ಹಬ್ಬಕ್ಕೆ ತಂದಿದ್ದೆ, ಜಾಸ್ತಿ ಇದೆ, 3 ಡ್ರೆಸ್ಸನ್ನು ತೊಗೊಂಡಿದ್ವಿ ಅವಾಗ ಯುಗಾದಿ ಹಬ್ಬದಲ್ಲಿ. ಹಾಗಾಗಿ ಜಾಸ್ತಿ ಏನು ಬೇಡ ಅಂತೇಳಿ ಅವನಿಗೆ ಬರೀ ಈ ಥರ ಒಂದು ಶರ್ಟ್ನ ತೊಗೊಂಡು ಬಂದ್ವಿ ಅಷ್ಟೇ. ಇನ್ನು ಇದು ಬಂದು ನನ್ನ ಹಸ್ಬೆಂಡ್ದು, ಏನು ಡೀಪಾಗಿ ತೋರ್ಸೋಕೆ ಹೋಗಲ್ಲ, ಹಾಗೆ ತೋರಿಸ್ತೀನಿ. ಅವರು ಕೂಡ ಒಂದೆರಡು ಜೊತೆ ತೊಗೊಂಡ್ರು. ಮಾಮೂಲಿ ಒಂದು ಜೀನ್ಸು, 2 ಫಾರ್ಮಲ್ ಶರ್ಟ್ಗಳು, ಇದು ಜೀನ್ಸು, ಮತ್ತು ಈ ನೈಟ್ ಪ್ಯಾಂಟ್ 2 ತೊಗೊಂಡ್ರು. ಈ ಥರ ಸಿಂಪಲ್ಲಾಗಿ ಸೆಕೆಗೆ ಜೀನ್ಸ್ ಹಾಕೋದಕ್ಕೆ ಆಗಲ್ಲ, ನೈಟ್ ಪ್ಯಾಂಟ್ಗಳನ್ನ ತಗೊಂಡಿದ್ದಾರೆ ಈ ಥರ. ಇದು ನನ್ನ ಹಸ್ಬೆಂಡ್ದು. ಇನ್ನೇನಿಲ್ಲ, ಮಾಮೂಲಿ ಒಂದು ಟಿಶ್ಯೂ ಪೇಪರ್ನ ತಗೊಂಡಿದ್ದೀನಿ. ನನ್ನ ಡ್ರೆಸ್ ತೋರಿಸ್ತೀನಿ. ಈ ಎರಡು ಕವರಲ್ಲಿರುವಂಥದ್ದು ನನ್ನ ಬಟ್ಟೆ, ತೋರಿಸ್ತೀನಿ ನಿಮಗೆ.
ರೆಡ್ ಕಲರ್ ಡ್ರೆಸ್ಸು ತುಂಬಾನೇ ಚೆನ್ನಾಗಿದೆ. ನಾನು ಆ್ಯಕ್ಚುಲಿ ದುಪ್ಪಟ್ಟ ನೋಡಿನೇ ಈ ಡ್ರೆಸ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದು. ದುಪ್ಪಟ್ಟ ಅಂತೂ ತುಂಬ ಗ್ರ್ಯಾಂಡ್ ಆಗಿದೆ, ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಇದು ನೋಡ್ತಾ ಇರ್ಬೋದು ಪಲ್ಲು ಯಾವ ಥರ ಇದೆ ಅಂತ ಹೇಳಿ. ತುಂಬಾನೇ ಚೆನ್ನಾಗಿದೆ, ತುಂಬ ಗ್ರ್ಯಾಂಡ್ ಆಗಿದೆ ದುಪ್ಪಟ್ಟ. ನಾನು ದುಪ್ಪಟ್ಟ ನೋಡಿನೇ ತಗೊಂಡಿದ್ದಂಥದ್ದು. ಪ್ಯಾಂಟು ಮಾಮೂಲಿ ಈ ಥರ ಇದೆ. ಟಾಪ್ ನೋಡ್ಬೋದು, ಇಷ್ಟೇ ಡಿಸೈನ್, ಫ್ರಂಟ್ ಡಿಸೈನ್ ಇದೆ ಅಷ್ಟೇ, ಸ್ಲೀವ್ಗೆಲ್ಲ ಏನು ಡಿಸೈನ್ ಇಲ್ಲ. ಮತ್ತೆ ಇದಕ್ಕೆ ಲೈನಿಂಗ್ ಕೂಡ ಇದೆ ಒಳಗಡೆ, ನೋಡ್ಬೋದು ಇಲ್ಲಿ ಲೈನಿಂಗ್ ಕೂಡ ಕೊಟ್ಟಿದ್ದಾರೆ. ಇದು ಕೂಡ ತುಂಬ ಕಾಸ್ಟ್ಲಿನೇ ಆಯಿತು. ಒಂದು ಡ್ರೆಸ್ಗೆ 1700 800 ಹೇಳಿದ್ರು. ಈ ಥರ ಇದೆ ನೋಡ್ಬೋದು. ಇನ್ನೊಂದು ಬಂದು ಸೇಮ್, ಎರಡು ಒಂದೇ, ಕಲರ್ ಚೇಂಜ್ ಅಷ್ಟೇ, ಸೇಮ್ ಎರಡು ಒಂದೇನೆ. ಈ ಥರ ಕಲರ್ ನನ್ನ ಹತ್ರ ಯಾವುದೂ ಇಲ್ಲ ಅಂತೇಳಿ ತಗೊಂಡೆ. ಚೆನ್ನಾಗಿದೆ, ಒಂಥರ ಪಿಸ್ತಾ ಕಲರು, ಪಿಸ್ತಾ ಗ್ರೀನ್ ಅಂತ ನೋಡಿ ಆ ಥರ. ನನಗೆ ಈ ಕಲರ್ ತುಂಬಾ ಇಷ್ಟ ಆಯಿತು, ಹಾಗಾಗಿ ಈ ಕಲರ್ನ ತಗೊಂಡೆ. ತುಂಬ ಚೆನ್ನಾಗಿದೆ. ಪ್ಯಾಂಟ್ ಸೇಮ್ ಅದು ರೆಡ್ ಕಲರ್ ಪ್ಯಾಂಟ್ ಇದೆಯಲ್ಲ ಅದೇ ಥರ. ಮತ್ತು ವೇಲ್ ಕೂಡ ಇದಕ್ಕೂ ಸೇಮ್ ಅದೇ ಥರ ಗ್ರ್ಯಾಂಡಾಗಿ ಇದೆ ಲುಕ್ಕು. ನೋಡ್ತಾ ಇರ್ಬೋದು ಇದು ಪಲ್ಲು, ವೇಲ್ ಚೆನ್ನಾಗಿದೆ. ಸೇಮ್ ಎರಡು ಒಂದೇ ಡಿಸೈನಲ್ಲೇ ಕಲರ್ ಬೇರೆ ಬೇರೆ ತಗೊಂಡೆ. ತುಂಬ ಚೆನ್ನಾಗಿದೆ. ನಾನಂತೂ ಇತ್ತೀಚೆಗೆ ಈ ಥರ ಕುರ್ತಾ ಪ್ಯಾಂಟ್ ತಗೊಳ್ಳೋದಕ್ಕಿಂತ ಈ ಥರ ಸೆಟ್ಟ ತಗೊಬಿಡ್ತೀನಿ. ಇನ್ನೊಂದು ಲಾಸ್ಟ್ ಇದೆ, ಇದು ಬಂದು ವೇಲು. ಇದು ಅಷ್ಟೇ ಚೆನ್ನಾಗಿದೆ ವೇಲು, ದೊಡ್ಡದಾಗೆ ಈ ರೀತಿಯಾಗಿ ಬರುತ್ತೆ. ಇದು ಅಷ್ಟೇ ಕಲರ್ ಈ ಥರ ನನ್ನ ಹತ್ರ ಯಾವುದೂ ಇರಲಿಲ್ಲ ಅಂತೇಳಿ ತಗೊಂಡಿದ್ದು. ಮಾಮೂಲಿ ಇದು ಪ್ಯಾಂಟಿಗೆ ಸ್ವಲ್ಪ ಇಲ್ಲಿ ಸ್ವಲ್ಪ ಡಿಸೈನ್ ಬಂದಿದೆ. ಮತ್ತೆ ಟಾಪ್ ನೋಡ್ಬೋದು, ಟಾಪು ಚೆನ್ನಾಗಿದೆ, ನನ್ಗೆ ಇಷ್ಟ ಆಯಿತು. ಇದು ಅವೆರಡಕ್ಕಿಂತ ಸ್ವಲ್ಪ 100-200-300 ಕಮ್ಮಿ ಬೀಳ್ತಷ್ಟೇ. ಬಟ್ಟೆ ಬೇರೆ ಥರ ಆದರೆ ಅದಕ್ಕಿಂತ.
ಈ ಥರ ಇದೆ ಡಿಸೈನು, ಚೆನ್ನಾಗಿದೆ. ಇದನ್ನು ಫಿಟ್ಟಿಂಗ್ ಮಾಡಿಸ್ಕೋಬೇಕು. ನನಗೆ ಮೀಡಿಯಮ್ ಸೈಜ್ ತೊಗೊಂಡ್ರು ಆಗೋದಿಲ್ಲ, ನನಗೆ ಲೂಸ್ ಆಗುತ್ತೆ. ಹಾಗಾಗಿ ಫಿಟ್ಟಿಂಗ್ ಮಾಡಿಸ್ಕೊಳ್ಳೋಣ ಅಂಥೇಳಿ ಬೇರೆ ಕವರ್ಗೆ ಹಾಕಿಟ್ಟಿದ್ದೀನಿ. ಇಷ್ಟೆ ನನ್ನ ಬಟ್ಟೆಗಳು ಹಬ್ಬಕ್ಕೆ ಹೋಗೋದಕ್ಕೆ ಅಂತೇಳಿ ಇಷ್ಟೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಈಗ ಇದನ್ನೆಲ್ಲ ಬ್ಯಾಗ್ ಪ್ಯಾಕ್ ಮಾಡ್ಕೋಬೇಕು. ಇದನ್ನೆಲ್ಲ ನಾಳೆ ಮಾಡ್ಕೊತೀನಿ ಸಂಡೇ. ಇವತ್ತು ಸ್ಯಾಟರ್ಡೇ, ಇಷ್ಟು ಕೆಲಸ ಮುಗೀತು. ಇನ್ನು ಈಗ ಮಿಕ್ಕಿರೋ ಕೆಲಸ ಎಲ್ಲ ನಾಳೆ ಮಾಡ್ಕೊತೀನಿ. ಇನ್ನು ಸಂಜೆ ಆಗೇ ಹೋಯ್ತು. ಅಡುಗೆ ಮಾಡಿ ಮಕ್ಕಳನ್ನು ಮಲಗಿಸ್ಬೇಕು. ಓಕೆ, ಮತ್ತೆ ಸಿಗ್ತೀನಿ.
ನಮ್ಮ ಅಮ್ಮನ ಚಾನಲ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡಿ. Thank you. Bye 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 bye. Please ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.